ಈಗ ಮಕ್ಕಳಿಗೆ ಬೇಸಿಗೆ ರಜೆಯ ಸಮಯ. ಮಕ್ಕಳು ರಜಾ ದಿನಗಳಲ್ಲಿ ಮೊಬೈಲ್ ನೋಡುವುದೇ ಜಾಸ್ತಿಯಾಗಿದೆ. ರಜೆಯ ಸದುಪಯೋಗ ಮಾಡಿಕೊಳ್ಳುತ್ತಿಲ್ಲ. ಅತಿಯಾಗಿ ಮೊಬೈಲ್ ನೋಡುವುದರಿಂದಾದ ಒಂದು ಸಣ್ಣ ಘಟನೆಯನ್ನು ಅಭಿನಯಿಸಿ ತೋರಿಸಲಿದ್ದಾರೆ ಆನ್ಯಾ ಮತ್ತು ಆನ್ವಿ ಸಹೋದರಿಯರು. ಆನ್ವಿ, ಆನ್ವಿ, ಬಾರೆ, ಹೊರಗೋಗಿ ಆಟ ಆಡುವ, ಶಟಲ್ ಆಡುವ, ಸೈಕಲ್ ಆಡುವ, ಪ್ಲೀಸ್ ಬಾರೆ.
ಬೇಡ, ನಂಗೆ ಮೊಬೈಲ್ ನೋಡ್ಬೇಕು.
ಓಕೆ, ನಾನು ಹೊರಗೋಗಿ ಆಟ ಆಡ್ತೀನಿ. ಆ ನಂತರ ನಾನು ಬಂದು ಕತೆ ಪುಸ್ತಕ ಓದ್ತೀನಿ. ಯಾರಿಗೆ ಬೇಕಿ ಮೊಬೈಲ್? ಇನ್ನೂ ಮೊಬೈಲ್ ನೋಡ್ತಿದ್ದಾಳಾ? ಆನ್ವಿ, ಇನ್ನಾದ್ರೂ ಆಟಾಡುವ ಬಾ.
ನಂಗೆ ಮೊಬೈಲ್ ನೋಡಬೇಕು, ಹೋಗ.
ಪೂರ್ತಿ ನೀನು ಮೊಬೈಲ್ ನೋಡ್ತಿರ್ತೀಯ. ಯಾರಿಗೆ ಬೇಕಾ ಮೊಬೈಲ್? ನಾನಂತೂ ಪುಸ್ತಕ ಓದ್ತೀನಿ. ಅರೆ ಆನ್ವಿ, ಏನಾಯ್ತು? ಏನಾಯ್ತು ಹೇಳು, ಏನಾಯ್ತು ನಿಂಗೆ?
ನಂಗೆ ನಿದ್ದೆ ಬರ್ತದೆ, ಹೋಗ. ಅಕ್ಕ, ನಂಗೆ ತಲೆನೋವಾಗ್ತಿದೆ, ನಂಗೆ ಕಣ್ಣು ಕಾಣಿಸಲ್ಲ, ಕೈ ನಡ್ತಿದೆ, ನಡೀಲಿಕ್ಕೂ ಸಹ ಆಗಲ್ಲ.
ಅಳ್ಬೇಡ ಅನ್ವಿ, ಅದೆಲ್ಲ ಜಾಸ್ತಿ ಮೊಬೈಲ್ ನೋಡೋದ್ರಿಂದ ಆಗೋದು. ನಾನು ನಿಂಗೆ ಮುಲಾಮ್ ಹಚ್ತೀನಿ ಆಯ್ತಾ? ಇನ್ಮೇಲಿಂದ ನೀನು ಜಾಸ್ತಿ ಮೊಬೈಲ್ ನೋಡಬೇಡ, ನೋಡಿದ್ರೇನೆ ಹೀಗೆಲ್ಲ ಆಗೋದು. ಅಳ್ಬೇಡ ಆಯ್ತಾ? ಮೊಬೈಲ್ ನೋಡಬೇಡ ಇನ್ನು.
ಅಕ್ಕ, ನಂಗೆ ಕಣ್ಣು ಕೂಡ ಕಾಣಿಸುದಿಲ್ಲ, ನಡೀಲಿಕ್ಕೂ ಸಹ ಕಾಣಿಸುದಿಲ್ಲ, ಹೆದರಿಕಾಗ್ತಿದೆ ಅಕ್ಕ. ಏ, ಮೊಬೈಲ್ ಬೇಡ. ಏ, ಮೊಬೈಲ್ ಬೇಡ. ಏ, ಮೊಬೈಲ್ ಬೇಡ.
ಸರಿ, ಹಾಗಾದ್ರೆ ಈಗಾದ್ರೂ ಹೊರಗೋಗಿ ಆಟ ಆಡುವನಾ?
ಸರಿ.
ಬಾ.